ಎಸ್ ವೀಕ್ಷಕರೇ, welcome back to another video. ನಿನ್ನೆಯ ಎಪಿಸೋಡಲ್ಲಿ ಇಲ್ಲಿ ಗಿಲ್ಲಿ ನಟ ಅವ್ರಿಗೆ ಒಂದು ಟಾಸ್ಕ್ ಅಂತ ಕೊಟ್ಟರು. ಯಾಕಂದ್ರೆ ಸೀಕ್ರೆಟ್ ಟಾಸ್ಕು ಗಿಲ್ಲಿ ಅವ್ರಿಗೆ ಮತ್ತೆ ಅಶ್ವಿನಿ ಅವ್ರಿಗೆ. ಈಗ ಅಡುಗೆ ಏನೋ ಮಾಡಬೇಕು, ಚಿಕನ್ನು ಮಟನ್ನು ಪನ್ನೀರು ಎಲ್ಲ ಕೂಡ ಕೊಟ್ಟರು, ಅದು ಓಕೆ. ಬಟ್ ಆದರೆ ಇಲ್ಲಿ ಗಿಲ್ಲಿ ನಟ ಅವ್ರಿಗೆ ಅಶ್ವಿನಿ ಅವ್ರಿಗೆ ಒಂದು ಸೀಕ್ರೆಟ್ ಆದ ಟಾಸ್ಕ್ ಏನಪ್ಪ ಕೊಟ್ಟರು ಅಂತಂದ್ರೆ, ಇಲ್ಲಿ ಇಬ್ರು ಸೇರಿ ಇಲ್ಲಿ ಕಾವ್ಯ ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ಬೇಕು, ಅಂದ್ರೆ ಕಾವ್ಯ ಅವರು ಅಳಬೇಕು. ಇದಕ್ಕೆ ಅಶ್ವಿನಿ ಅವರು ಮತ್ತೆ ಗಿಲ್ಲಿ ಅವರು ಇಬ್ರು ಕೂಡ ಓಕೆ ಅಂದ್ರು. ಇಲ್ಲಿ ಗಿಲ್ಲಿಯವರು ಅಶ್ವಿನಿ ಅವರು ಏನೊಂದು ಪ್ಲಾನ್ ಮಾಡಿ ಅಳಿಸ್ತಾರೋ ಇಲ್ಲಿ ಇಬ್ರು ಕೂಡ ಕ್ಯಾಪ್ಟನ್ಸಿ ರೇಸ್ಗೆ ಡೈರೆಕ್ಟ್ ಆಗಿ ಹೋಗ್ಬೋದು ಅಂತ ಇಲ್ಲಿ ಹೇಳಿದ್ರು. ನಾನು ಕಳೆದ ವಿಡಿಯೋದಲ್ಲೇ ಇಲ್ಲಿ ಹೇಳಿದ್ದೆ, ಅಂದ್ರೆ ಅಟ್ ಪ್ರೆಸೆಂಟ್ ಲೈವ್ ನಡೀತಿತ್ತು, ಒಂದು ಕೊಟ್ಟರು ಕೂಡ ಈ ರೀತಿಯಾಗಿ ಟ್ವಿಸ್ಟ್ ಕೊಡ್ಬೋದು ಅಂತ ಅಂದ್ಬಿಟ್ಟು ಅದೇ ರೀತಿಯಲ್ಲಿ ಟ್ವಿಸ್ಟ್ ಕೂಡ ಕೊಟ್ಟಿದ್ದಾರೆ. ಕಳೆದ ವಾರ ಇಲ್ಲಿ ಜೋಡಿ ಟಾಸ್ಕ್ ಇತ್ತು, ಅಂದ್ರೆ ಕಾವ್ಯ ಅವರು ಗಿಲ್ಲಿಯವರು ಜೋಡಿಯಾಗಿದ್ರು. ಇವರಿಬ್ರು ಮೋಸ್ಟ್ಲಿ ಕ್ಯಾಪ್ಟನ್ ಆಗಬಹುದು ಒಂದು ಜೋಡಿ ಟಾಸ್ಕ್ ಅಲ್ಲಿ ಅಂತ ಅನ್ಕೊಂಡಿದ್ವಿ, ಆದ್ರೆ ಹೊರಗಡೆ ಬಿದ್ರು. ಈಗ ಇಲ್ಲಿ ಅಶ್ವಿನಿ ಅವರು ಮತ್ತೆ ಇಲ್ಲಿ ಗಿಲ್ಲಿ ನಟವ್ರಿಗೆ ಕೊಟ್ಟಿದ್ದಾರೆ. ಕೆಲವೊಬ್ರಿಗೆ ಏನಪ್ಪಾ ಅನ್ಸುತ್ತೆ ಅಂತಂದ್ರೆ, ಇಲ್ಲಿ ಕಳೆದ ವಾರ ಕಿಚ್ಚನ ಪಂಚಾಯಿತಿಲಿ ಏನಾಯ್ತು ಅಂತಂದ್ರೆ ಲೆಟರ್ ಬಂತು, ಅಂದ್ರೆ ಇವರಿಬ್ರು ಸ್ವಲ್ಪ ಕ್ಲೋಸ್ ಆಗಿದ್ದಾರೆ, ಸ್ವಲ್ಪ ಇವರಿಬ್ರು ದೂರ ಮಾಡಬೇಕು ಅಂತ ಅಂದ್ಬಿಟ್ಟು, ಅಂದ್ರೆ ಫ್ರೆಂಡ್ಶಿಪ್ ಏನಿದೆ ಆ ಫ್ರೆಂಡ್ಶಿಪ್ ನ ಬ್ರೇಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಲೆಟರ್ಗಳು ಬಂದಿದೆ ಅಂತ ಅಂದ್ಬಿಟ್ಟು ಸುಮಾರು ಜನ ಅನ್ಕೊಂಡ್ರು. ಆ ನಂತರ ಕಿಚ್ಚನ ಪಂಚಾಯಿತಿ ಆಗಿದ ತಕ್ಷಣ ಇಲ್ಲಿ ಸುಮಾರು ಚೇಂಜಸ್ಗಳಾಗೋಯ್ತು. ಇಲ್ಲಿ ರಾಶಿಕ್ ಅವ್ರು ಇರ್ಬೋದು, ಸೂರಜ್ ಅವ್ರು ಇರ್ಬೋದು, ಸ್ವಲ್ಪ ಇಲ್ಲಿ ಮಾತಾಡೋದನ್ನ ಅವಾಯ್ಡ್ ಮಾಡಿದ್ರು. ಆದ್ರೆ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ನಿನ್ನೆ ಏನ್ ಮುಗೀತು, ಇಲ್ಲಿ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಹರ್ಟ್ ಆಯ್ತು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಪರ್ಸನಲ್ ಆಗಿ ಮಾತಾಡಿದ್ರು. ಅದೆಲ್ಲ ಒಂದ್ ಕಡೆ ಆದ್ರೂ ಕೂಡ ಇಲ್ಲಿ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಮಾತಾಡ್ಸಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿದ್ರು. ಬೆಳಿಗ್ಗೆ ಯಾರೆಲ್ಲ ಇಲ್ಲಿ ಲೈವಲ್ಲಿ ನೋಡಿರ್ತೀರೋ ಚೆನ್ನಾಗಿ ಗೊತ್ತಿರುತ್ತೆ. ನಿನ್ನೆ ಲೈವಲ್ಲಿ ಫುಲ್ ಸಿಕ್ಕಾಪಟ್ಟೆ ಇಲ್ಲಿ ರಾಶಿಕ್ ಅವ್ರು ಬಂದ್ಬಿಟ್ಟು ಸೂರಜ್ ಅವ್ರ ಜೊತೆ ಮಾತಾಡಲ್ಲ ಅನ್ನೋದು, ಸೂರಜ್ ಅವ್ರು ಬಂದ್ಬಿಟ್ಟು ರಾಶಿಕಾ ನನ್ನ ಹತ್ರ ಮಾತಾಡ್ತಲ್ಲ ಅಂತ ಮಾತಾಡೋದಾಗೋಯ್ತು. ಆದರೆ ಗಿಲ್ಲಿ ಅವ್ರಿಗೆ ಇಲ್ಲಿ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದು ಗೊತ್ತಾಗಿದೆ ಯಾವಾಗ ಅಂದ್ರೆ ಎಪಿಸೋಡ್ ನೋಡಿದಾಗ ಇಲ್ಲಿ ಗೊತ್ತಾಗಿದ್ದು. ಈಗ ಗಿಲ್ಲಿ ಅವರು ಅದಕ್ಕೆ ಒಪ್ಕೊಳ್ಳೋಕ್ಕೂ ಕೂಡ ಸಿಕ್ಕಾಪಟ್ಟೆ ಇಲ್ಲಿ ಹಿಂಜರಿತಾರೆ. ಏನಕ್ಕೆ ಅಂದ್ರೆ ಕಣ್ಣಲ್ಲಿ ನೀರು ಹಾಕ್ಸ್ಬೇಕಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಅಶ್ವಿನ್ ಅವ್ರು ಹೇಳ್ತಾರೆ, ನಿನಗೆ ಓಕೆ ಇದ್ರೆ ಮಾತ್ರನೇ ಮಾಡೋಣ ಅಂತ ಅಂದ್ಬಿಟ್ಟು. ಅದರಲ್ಲೂ ಕೂಡ ಒಂದು ಅಡುಗೆ ಮಾಡಿ ಅಂತಂದಾಗ ಇಲ್ಲಿ ಅಶ್ವಿನಿ ಅವರು ತುಂಬಾ ಒಳ್ಳೆ ಗುಡ್ ಡಿಸಿಷನ್ ತಗೊಂಡ್ರು. ಯಾಕಂದ್ರೆ ಅವರಿಬ್ಬರೇ ಅಡುಗೆ ಮಾಡಬೇಕು ಅಂತ ಇಲ್ಲಿ ಬಿಗ್ ಬಾಸ್ ಟಾಸ್ಕ್ ಅಂತ ಕೊಟ್ಟಿದ್ರು. ಅಂದ್ರೆ ಆಕ್ಟಿವಿಟಿ ರೂಮ್ಗೆ ಕರೆದಿದ ತಕ್ಷಣ ಇಲ್ಲಿ ಹೇಳಿದೇನಪ್ಪ ಅಂತಂದ್ರೆ, ನೀವಿಬ್ಬರೇ ಮಾಡಬೇಕು, ಬೇರೆ ಯಾರೂ ಕೂಡ ಇಲ್ಲಿ ಅಡುಗೆ ಮಾಡಂಗೆ ಇಲ್ಲ ಅಂತ ಅಂದ್ಬಿಟ್ಟು. ಈ ಒಂದು ಟಾಸ್ಕ್ ಏನಿದೆ ಅಂದ್ರೆ ಬೆಳಿಗ್ಗೆವರೆಗೂ ಇದೆ, ಅಂದ್ರೆ ಒನ್ ಡೇ ಫುಲ್ ಇಲ್ಲಿ ಇರುತ್ತೆ. ಈಗ ರಾತ್ರಿ ಡಿನ್ನರ್ ಏನಿತ್ತು ಎಲ್ಲ ಕೂಡ ಇಲ್ಲಿ ಮಾಡಿದ್ರು. ಚಿಕನ್ನು ಮಟನ್ನು ಮತ್ತೆ ಪನ್ನೀರ್ದು, ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು. ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಹಾಡಿ ಹೊಗಳಿದ್ರು. ಗಿಲ್ಲಿಯವರು ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ಟ್ರೈ ಮಾಡ್ತಾರೆ ಕಾವ್ಯವ್ರನ್ನ ಅಳಿಸ್ಬೇಕು ಅಂತ ಅಂದ್ಬಿಟ್ಟು. ಸ್ವಲ್ಪ ಇಲ್ಲಿ ಕಾವ್ಯವರು ಕೂಡ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಆದ್ರೆ ಇಲ್ಲಿ ಬಿಗ್ ಬಾಸ್ ಎರಡು ಟ್ವಿಸ್ಟ್ಗಳನ್ನ ಕೊಟ್ಟಿದ್ದಾರೆ. ಒಂದು ಕಣ್ಣಲ್ಲಿ ನೀರು ಹಾಕ್ಸ್ಬೇಕು, ಕಾವ್ಯ ಅವರು ಅಳಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನೊಂದು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ತಗೊಂಡಿದ್ದಾರಲ್ವ, ಆ ಒಂದು ಫೋಟೋಗಳು ಏನಿದೆ ಅದನ್ನ ತೆಗಿಬೇಕು, ತೆಗೆದು ಬಂದ್ಬಿಟ್ಟು ಇಲ್ಲಿ ರೂಮಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ. ಟೋಟಲ್ ಆಗಿ 3 ಫೋಟೋ ಏನೋ ತೆಗಿಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಅಂದ್ರೆ 2 ಟಾಸ್ಕ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ಸೀಕ್ರೆಟ್ ಟಾಸ್ಕ್ಗಳನ್ನ. ಅದಕ್ಕೆ ತಕ್ಕಂತೆ ಇವಾಗ ಬಿಗ್ ಬಾಸ್ ಲೈವ್ ಅಲ್ಲೂ ಕೂಡ ಒಂದು ಟಾಸ್ಕ್ ನ ಇಟ್ಟಿದ್ದಾರೆ. ಅಂದ್ರೆ ವೇಕಪ್ ಸಾಂಗ್ ಬರೋವರೆಗೂ ಕೂಡ ಈಗ ಸೈಕಲ್ ನ ತುಳಿಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಈ ಒಂದು ಟಾಸ್ಕ್ ಏನಿದೆ ಇಲ್ಲಿ ಧನುಷ್ ಅವರು ಮತ್ತೆ ಇಲ್ಲಿ ರಘು ಅವರು ಆಡ್ತಿದ್ದಾರೆ. ಅವರು ಕೂಡ ಕ್ಯಾಪ್ಟನ್ಸಿ ರೇಸ್ ಇಂದ ಹೊರಗಡೆ ಇದ್ರು. ಆದ್ರೆ ಇಲ್ಲೊಂದು ಏನೊಂದು ಬೆನಿಫಿಟ್ ಇಟ್ಟಿದ್ದಾರೆ ಗೊತ್ತಿಲ್ಲ ಇವರಿಬ್ರಿಗೂ ಕೂಡ. ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಡೆ ಇದ್ರು ಕೂಡ ಇವರಿಬ್ರು ಇಲ್ಲಿ ಆಡ್ತಾ ಇದಾರೆ. ಅಂದ್ರೆ ಈ ಒಂದು ಸೈಕಲ್ ಏನಿದೆ ಈ ಸೈಕಲ್ ನ ತುಳಿತಾನೆ ಇರಬೇಕು, ನಿಲ್ಲಿಸಬಾರ್ದು. ಸ್ಟಾಪ್ ಮಾಡಿದ್ರೆ ಅದು ಟಾಸ್ಕ್ ಹಾಳಾದಂಗೆ. ಸದ್ಯ ಈಗ ಧನುಷ್ ಅವರು ಮತ್ತು ರಘು ಅವರು ಇಬ್ರು ಕೂಡ ಒಪ್ಕೊಂಡು ಮಾಡ್ತಿದ್ದಾರೆ. ಅಂದ್ರೆ ಬೆಳಿಗ್ಗೆ ವೇಕಪ್ ಕಾಲ್ ಬರೋವರೆಗೂ ಕೂಡ ಅವರು 8 ಗಂಟೆಗೆ ಹಾಕ್ಲಿ, 9 ಗಂಟೆಗೆ ಹಾಕ್ಲಿ, ಇಲ್ಲ 6 ಗಂಟೆಗೆ ಹಾಕ್ಲಿ, ಅಷ್ಟೊತ್ತವರೆಗೂ ಇಲ್ಲಿ ಸೈಕಲ್ ತುಳಿತಾನೆ ಇರಬೇಕು. ಸ್ವಲ್ಪ ಇದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಇಲ್ಲಿ ಗಿಲ್ಲಿ ಅವ್ರಿಗೆ ಮತ್ತೆ ಅಶ್ವಿನಿ ಅವ್ರಿಗೂ ಕೂಡ ಅಷ್ಟೇ, ಬೆಳಿಗ್ಗೆ ವೇಕಪ್ ಕಾಲ್ ಬರೋವರೆಗೂ ಕೂಡ, ಅಂದ್ರೆ ವೇಕಪ್ ಸಾಂಗ್ ಹಾಕ್ತಾರಲ್ಲ ಅಲ್ಲಿವರೆಗೂ ಕೂಡ ಈ ಒಂದು 3 ಫೋಟೋ ಕಿಚ್ಚನ ಮೆಚ್ಚುಗೆ ಚಪ್ಪಳೆ ತಗೊಂಡ್ರೋ ಫೋಟೋಗಳು ಮತ್ತೆ ಇಲ್ಲಿ ಕಾವ್ಯವರು ಅಳಿಸ್ಬೇಕು ಅಂತ ಏನ್ ಹೇಳಿದ್ರು. ಈಗ ಕಾವ್ಯವರು ಕೂಡ ಒಂದ್ ಕಡೆಯಲ್ಲಿ ಹತ್ರು, ಗಿಲ್ಲಿಯವ್ರು ಸಿಕ್ಕಾಪಟ್ಟೆ ಇಲ್ಲಿ ಹೇಳಿದ್ರು. ಯಾಕಂತಂದ್ರೆ ನಿಮ್ ತರ ಇಲ್ಲಿ ಬೆನ್ನಿಗೆ ಚೂರಿ ಹಾಕಲ್ಲ ಕಣ್ರಿ ನಾವು, ನಮ್ದವ್ರಿಗೆ ಮೋಸ ಮಾಡಲ್ಲ, ಕತ್ಕುಯ್ಯಲ್ಲ ಅಂತೆಲ್ಲ ಮಾತಾಡಿದ್ರು. ಅವಾಗ ಏನಪ್ಪಾ ಅನಿಸ್ತು ಅಂತಂದ್ರೆ ಲೈವ್ ನೋಡಿದಾಗ ಏನ್ ಈ ರೀತಿ ಎಲ್ಲ ಮಾತಾಡ್ಬಿಟ್ರಲ್ಲ ಗಿಲ್ಲಿಯವರು ಅಂತ ಅಂದ್ಬಿಟ್ಟು. ಬಟ್ ಎಪಿಸೋಡ್ ನೋಡಿದಾಗ ಗೊತ್ತಾಯ್ತು ಇಲ್ಲಿ ಬಿಗ್ ಬಾಸ್ ಒಂದು ಸೀಕ್ರೆಟ್ ಆದ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಆ ಒಂದು ವಿಡಿಯೋ ಎಷ್ಟೊತ್ತಿಗೆ ಅಪ್ಲೋಡ್ ಮಾಡಿರ್ತೀವಿ ಏನು ಅಂತ ಇಲ್ಲಿ ನೋಡೇ ಇರಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ಬಿಡ್ತಾರೆ. ಬಟ್ ನೋಡಿ ವಿಡಿಯೋ ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡಿರ್ತಾರೆ ಏನು, ಯಾವಾಗ ನಾವು ಯಾವ ಥರ ಕಮೆಂಟ್ ಹಾಕಬೇಕು ಅಂತ ಬಿಟ್ಟು ಸುಮ್ಮನೆ ಏನೋ ಒಂದು ಕಾರಣ ಇಟ್ಕೊಂಡ್ಬಿಟ್ಟು ಕಮೆಂಟ್ ಹಾಕೋದಲ್ಲ. ಯಾಕಂತಂದ್ರೆ ಆ ಒಂದು ವಿಡಿಯೋ ಹಾಕಿ ಸುಮಾರು ಹೊತ್ತಾಗಿದೆ, 2-3 ಅವರ್ ಆದ್ಮೇಲೆ, ಅಂದ್ರೆ ಎಪಿಸೋಡ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ಹಾಕಿರೋದು. ಬಟ್ ಅವ್ರೇನು ನೋಡಿರಲ್ಲ ವಿಡಿಯೋನ, ಸುಮ್ಮನೆ ಏನೇನೋ ಹೇಳ್ಬಿಟ್ಟಿದ್ದೀರಾ ಅಂತ ಅಂತಾರೆ, ಏನೂ ಹೇಳಿರಲ್ಲ. ಸ್ವಲ್ಪ ಸಮಾಧಾನವಾಗಿ ವಿಡಿಯೋ ನೋಡಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ಮೇಲೆ ನಿಮ್ಮೊಂದು ಒಪಿನಿಯನ್ ಹಂಚ್ಕೊಳ್ಳಿ. ಇವಾಗ ಎಪಿಸೋಡಲ್ಲಿ ತೋರಿಸಿದ್ದಾರೆ ಇದೊಂದು ಸೀಕ್ರೆಟ್ ಟಾಸ್ಕ್ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಗಿಲ್ಲಿಯವರು ಸಿಕ್ಕಾಪಟ್ಟೆ ರೇಗಿಸ್ರು ಇಲ್ಲಿ, ಅಂದ್ರೆ ಕಾವ್ಯವ್ರು ಅಳ್ಬೇಕಲ್ವ, ಅದಕ್ಕೋಸ್ಕರನೇ ನಿಮ್ ಥರ ಕ್ರೂರಿ ಅಲ್ಲ ರೀ ನಾನು, ನಿಮ್ ಥರ ನಂಬಿಸಿ ಕುತ್ತಿಗೆ ಕುಯ್ಯಲ್ಲ ಅಂತ ಕೂಡ ಇಲ್ಲಿ ಕಾವ್ಯ ಅವ್ರಿಗೆ ಬೈತಾರೆ. ಅಂದ್ರೆ ನಾಮಿನೇಷನ್ ವಿಚಾರ ಇತ್ತಲ್ವಾ, ಸ್ವಲ್ಪ ಇವಾಗ ಅಳಿಸ್ಬೇಕು ಅಂತಂದ್ರೆ ಆ ರೀತಿ ಮಾತಾಡ್ಲೇಬೇಕಾಗುತ್ತೆ, ಮನ್ಸಿಗೆ ಹರ್ಟ್ ಮಾಡ್ಲೇಬೇಕಾಗುತ್ತೆ. ಊಟ ಕೂತಾಗೂ ಅಷ್ಟೇ, ನಿಮ್ಮನ್ನ ನಾವಿಲ್ಲಿ ಕರೀಲೇ ಇಲ್ಲ, ನೀವ್ ಯಾಕ್ರಿ ಇಲ್ಲಿ ಬಂದು ತಿಂತಿದ್ದೀರಾ, ಇದು ನಾನ್ ತಂದಿರೋದು, ನೀವು ಬಂದು ತಿನ್ಬಾರ್ದು ಅಂತ ಎಲ್ಲ ಬಂದು ಇಲ್ಲಿ ರೇಗಿಸ್ತಾರೆ. ಅವಾಗೇ ಇಲ್ಲಿ ಕಾವ್ಯವ್ರ ಕಣ್ಣಲ್ಲಿ ಆಲ್ಮೋಸ್ಟ್ ನೀರು ಬಂದಿತ್ತು. ಅಂದ್ರೆ ಅಡುಗೆ ಮಾಡ್ತಿರ್ತಾರಲ್ಲ, ಅವಾಗೇ ಇಲ್ಲಿ ಕಾವ್ಯವರು ಹತ್ರು, ಗಾರ್ಡನ್ ಏರಿಯಾದಲ್ಲಿ ಎಲ್ಲರೂ ಕೂಡ ಕುತ್ಕೊಂಡಿರ್ತಾರೆ, ಗಿಲ್ಲಿಯವ್ರು ಬಂದು ಮಾತಾಡ್ಬೇಕಾದ್ರೆ ಅವಾಗೇ ಇಲ್ಲಿ ಸ್ವಲ್ಪ ಕಣ್ಣಲ್ಲಿ ನೀರು ಬಂದಿತ್ತು. ಊಟ ಆದಾಗೂ ಕೂಡ ಅವ್ರು ಸ್ವಲ್ಪ ಸರಿಯಾಗಿ ಊಟ ಮಾಡಲ್ಲ, ಅವರು ಕೂಡ ಬೇಜಾರು ಮಾಡ್ಕೊಂಡು ಎದ್ದು ಹೋಗ್ತಾರೆ. ಅವಾಗ ಒಟ್ನಲ್ಲಿ ಅವ್ರು ಹತ್ರು. ಅಂದ್ರೆ ಒಂದು ಟಾಸ್ಕ್ ಇಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನೊಂದೇನಪ್ಪ ಅಂದ್ರೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ, ಇಲ್ಲಿ ಆ ಒಂದು 3 ಫೋಟೋ ತಗೊಂಡೋಗಿಟ್ರೆ ಅಶ್ವಿನಿ ಅವರು ಮತ್ತೆ ಗಿಲ್ಲಿಯವರಂತೂ ಫಸ್ಟ್ ಟೈಮ್ ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆದಂಗೆ ಆಗುತ್ತೆ. ನೋಡೋಣ ಸದ್ಯ ಇವಾಗ ಒಂದಂತೂ ಕಾವ್ಯವರು ಹತ್ತಿದ್ದಾರೆ. ಇನ್ನೊಂದೇನಪ್ಪ ಅಂತಂದ್ರೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಒಂದು ಫೋಟೋ ಏನ್ ಕೊಟ್ಟಿದ್ದಾರೆ, ಆ 3 ಫೋಟೋಗಳನ್ನ ತಗೊಂಡೋಗಿ ಎತ್ತಿಡಬೇಕು. ಈಗ ಟಾಸ್ಕ್ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಇವಾಗ ಗಾರ್ಡನ್ ಏರಿಯಾದಲ್ಲಿ ಇದ್ದಾರೆ. ಒಂದ್ಸತಿ ರಘು ಅವರಾದ್ಮೇಲೆ ಒಂದ್ಸತಿ ಇಲ್ಲಿ ಧನುಷ್ ಅವರು, ಧನುಷ್ ಅವರು ಆದ್ಮೇಲೆ ರಘು, ಈ ರೀತಿ ಚೇಂಜಸ್ ಮಾಡ್ಕೊಂತಿದ್ದಾರೆ. ಎಲ್ಲರೂ ಕೂಡ ಅಲ್ಲಿದ್ದಾಗ ಈಸಿಯಾಗಿ ಫೋಟೋನ ಎತ್ತಕ್ಕೂ ಕೂಡ ಇಲ್ಲಿ ಚಾನ್ಸ್ ಇದೆ. ಅಶ್ವಿನಿ ಅವ್ರಿಗೆ ಮತ್ತೆ ಇಲ್ಲಿ ಗಿಲ್ಲಿ ನಟ ಅವ್ರಿಗೆ ಬೆಳಗ್ಗಿನ ಜಾವದವರೆಗೂ ಟೈಮ್ ಇದೆ. ನೋಡೋಣ ಈ ಒಂದು ಟಾಸ್ಕ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡ್ತಾರಾ ಏನು ಅಂತ ಅಂದ್ಬಿಟ್ಟು 100ಕ್ಕೆ 100% ಟಾಸ್ಕ್ನ ಕಂಪ್ಲೀಟ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಕಾವ್ಯ ಅವರಂತೂ ಆಲ್ರೆಡಿ ಹತ್ತಿದ್ದಾಗಿದೆ. ಇವಾಗ ಏನಿದ್ರು ಕೂಡ ಈ ಒಂದು ಫೋಟೋ ಏನಿದೆ ಅದನ್ನ ತಗೊಂಡೋಗ್ಬಿಟ್ಟು ರೂಮಲ್ಲಿ ಇಟ್ಟರೆ ಆ ಒಂದು ಟಾಸ್ಕ್ ಕೂಡ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಬಿಗ್ ಬಾಸ್ ಕೂಡ ಇಲ್ಲಿ ಹೇಳ್ತಾರೆ, ಕಾವ್ಯರು ಕೂಡ ಆ ನಂತರದಲ್ಲಿ ಸಮಾಧಾನ ಆಗುತ್ತೆ, ಓ ಗಿಲ್ಲಿ ಇದಕ್ಕೋಸ್ಕರನೇ ನನಗೆ ಈ ರೀತಿ ಅಂದಿದ್ದು ಅಂತಂದ್ಬಿಟ್ಟು. ಈಗ ಅವ್ರ ಮನಸ್ಸಲ್ಲಿ ಏನ್ ಬಂದಿದೆ ಅಂತಂದ್ರೆ ಯಾಕಿದ್ರ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಸ್ಪಂದನ ಅವ್ರ ಹತ್ರನೂ ಕೂಡ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾರೆ ಕಾವ್ಯ ಅವರು. ಒಟ್ನಲ್ಲಿ ಈ ಒಂದು ಟಾಸ್ಕ್ ಕೊಟ್ಟಿರೋದು ಮನೆಯವ್ರಿಗೆ ಗೊತ್ತಿಲ್ಲ, ಅದೇ ಅಡುಗೆ ಮಾಡೋ ಟಾಸ್ಕ್ ಅಂತ ಗೊತ್ತಿದೆ, ಬಟ್ ಈ ತರ ಒಂದು ಸೀಕ್ರೆಟ್ ಆದ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಬಿಗ್ ಬಾಸ್ ಹೇಳ್ತಾರೆ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು.
ಗಿಲ್ಲಿಯವರಂತೂ ಇಲ್ಲಿ ಮನಸ್ಸಿಂದ ಕಾವ್ಯ ಅವ್ರಿಗೆ ಬೈದಿಲ್ಲ. ಒಟ್ನಲ್ಲಿ ಆ ಒಂದು ಟಾಸ್ಕ್ ಏನ್ ಕೊಟ್ಟಿದ್ರು ಅದ್ರ ಪ್ರಕಾರ ಇಲ್ಲಿ ಮಾತಾಡಿದ್ದಾರೆ ಅಷ್ಟೇ. ನಿಮ್ ತರ ನಾನು ಕ್ರೂರಿ ಎಲ್ಲ, ನಮ್ದವ್ರಿಗೆ ಇಲ್ಲಿ ಕತ್ಕು ಎಲ್ಲ ಮೋಸ ಮಾಡಲ್ಲ ಅಂತ ಎಲ್ಲ ಕೂಡ ಇಲ್ಲಿ ಮಾತಾಡಿದ್ರಲ್ಲ, ಅದು ಅವರು ಮನಸ್ಸಿಂದ ಹೇಳಿಲ್ಲ ಕಾವ್ಯ ಅವ್ರಿಗೆ. ಯಾಕಂದ್ರೆ ಒಂದು ಟಾಸ್ಕ್ ಏನಿತ್ತು ಅದ್ರ ಪ್ರಕಾರ ಅವ್ರು ಅಳಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಹೇಳಿದ್ದಾರೆ. ಅವ್ರಿಗೂ ಕೂಡ ಬೇಜಾರಾಯ್ತು ಟಾಸ್ಕ್ನ ಒಪ್ಕೋಬೇಕಾರೆ. ಒಂದ್ ವೇಳೆ ಬಿಗ್ ಬಾಸ್ ಅವರು ಅವ್ರು ಒಬ್ರಿಗೆ ಆಫರ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ಬೇಡ ಅಂದ್ರೆ ನಾನು ಕ್ಯಾಪ್ಟನ್ಸಿ ರೇಸ್ಗೆ ಹೋಗಲ್ಲ, ನನಗೆ ಇದು ಬೇಡ, ನಾನು ಕಾವ್ಯವ್ರನ್ನ ಅಳ್ಸಲ್ಲ ಅಂತ ಇಲ್ಲಿ ಹೇಳ್ತಿದ್ರು. ಆದ್ರೆ ಅಶ್ವಿನಿ ಅವರು ಕೂಡ ಇಲ್ಲಿ ಜೊತೆ ಇದ್ದಿರೋ ಕಾರಣ ಅವರು ಈ ಒಂದು ಟಾಸ್ಕ್ ಏನ್ ಕೊಟ್ಟರು ಬಿಗ್ ಬಾಸ್ ಅದನ್ನ ಒಪ್ಕೊಂಡಿದ್ದಾರೆ. ಅಡುಗೆ ವಿಚಾರದಲ್ಲೂ ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಅಶ್ವಿನಿ ಅವರು ಅಡುಗೆ ಮಾಡಿದ್ರು. ಅಂದ್ರೆ ಅವರಿಬ್ಬರೇ ಮಾಡ್ಬೇಕಿತ್ತಲ್ವಾ, ನಾನು ಮಾಡ್ತೀನಿ ತಗೋ ಅಂತ ಹೇಳಿದ್ರು. ಗಿಲ್ಲಿ ನಟ ಅವರು ಅಶ್ವಿನಿ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗೇ ಆಗ್ತಾರೆ ಅಂತ ಅನಿಸ್ತದೆ. ಅಂದ್ರೆ ಟೋಟಲ್ ಆಗಿ 3 ಜನ ಇಲ್ಲಿ ಆಯ್ಕೆ ಆದಂಗಾಯ್ತು. ಒಂದು ರಾಶಿಕಾ ಅವರು, ಮತ್ತೆ ಇಲ್ಲಿ ಗಿಲ್ಲಿ ನಟ ಅವರು, ಮತ್ತೆ ಇಲ್ಲಿ ಅಶ್ವಿನಿ ಅವರು. ಅಶ್ವಿನಿ ಅವರು ಇದು ಮೂರನೇ ಸತಿ ಬರ್ತಿರೋದು, ರಾಶಿಕಾ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಎರಡನೇ ಸತಿ ಬರ್ತಿರೋದು, ಗಿಲ್ಲಿ ಅವರು ಮೊಟ್ಟ ಮೊದಲಿಗೆ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಇಲ್ಲಿ ಆಯ್ಕೆ ಆಗೋದು. ಅಂದ್ರೆ ಈ ಫೋಟೋ ಏನು ಎತ್ತಿಡ್ತಾರೆ, ಎತ್ತಿಟ್ರು ಅಂತಂದ್ರೆ ಕ್ಯಾಪ್ಟನ್ಸಿ ರೇಸ್ಗೆ ಕೂಡ ಇಲ್ಲಿ ಆಯ್ಕೆ ಆಗ್ತಾರೆ. ಸದ್ಯ ಇವಾಗ ಬೆಳಗಿನ ಜಾವದವರೆಗೂ ಸೈಕಲ್ ತುಳಿಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ರಘು ಅವರು, ಧನುಷ್ ಅವರು ಸೈಕಲ್ ತುಳಿತಿದ್ದಾರೆ. ಮತ್ತೆ ಇಲ್ಲಿ ಅಲ್ಲೇ ಚೈತ್ರ ಕುಂದಾಪುರ ಅವರು ಕೂಡ ಇಲ್ಲಿ ಕೂತಿದ್ದಾರೆ. ಸ್ವಲ್ಪ ಈಸಿ ಅಂತಾನೆ ಹೇಳ್ಬೋದು ಫೋಟೋ ಎತ್ತಿಕದನ್ನ. ನೋಡೋಣ, ಮೊಟ್ಟ ಮೊದಲಿಗೆ ಇಲ್ಲಿ ಗಿಲ್ಲಿ ನಟ ಅವರು ಈ ವಾರದ ಕ್ಯಾಪ್ಟನ್ ಏನಾದ್ರು ಆಗ್ತಾರಾ ಅಥವಾ ಇಲ್ವಾ ಅಂತಂದ್ಬಿಟ್ಟು. ಕಳೆದ ವಾರ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು ಕಾವ್ಯ ಅವರು ಮತ್ತೆ ಇಲ್ಲಿ ಗಿಲ್ಲಿ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಈ ವಾರ ಇಲ್ಲಿ ಅಶ್ವಿನಿ ಅವ್ರ ಜೊತೆ ಸೇರ್ಬಿಟ್ಟು ಗಿಲ್ಲಿ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ತಾರಾ ಹೋಗಲ್ವಾ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಿದೆ. ನನ್ನ ಪ್ರಕಾರ 100ಕ್ಕೆ 100% ಹೋಗೇ ಹೋಗ್ತಾರೆ ಅಂತ ಅನಿಸ್ತದೆ. ಫೋಟೋ ಅಂತೂ ಇಲ್ಲಿ 100% ಆಗಿ ಎತ್ತಿಡ್ತಾರೆ ಅಂತ ಗೊತ್ತಿದೆ. ಅಶ್ವಿನಿ ಅವರಂತೂ ಎಕ್ಸಲೆಂಟ್ ಆಗಿ ಇಲ್ಲಿ ಆಟ ಆಡ್ತಾರೆ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಇಲ್ಲಿ ಒಬ್ರು ಅಲ್ಲಿ ನಿಂತಾಗ ಇನ್ನೊಬ್ರು ಹೋಗ್ಬಿಟ್ಟು ಎತ್ತಿಡ್ಬೋದು ಆರಾಮಾಗಿ. ಒಬ್ರು ಅಂತ ಅಂದಾಗ ಯಾರನ್ನ ಬಂದ್ಬಿಟ್ರೆ ಸಿಕ್ಕಾಕೊಂಡ್ಬಿಟ್ರೆ ಅಂತ ಅಂದ್ಬಿಟ್ಟು ಭಯ ಅಲ್ವಾ, ಅದಕ್ಕೋಸ್ಕರ ಅದು ಸಿಕ್ಕಾಕೊಂಡ್ರು ಕೂಡ ಟಾಸ್ಕ್ ಅಂತ ಏನಿತ್ತು ಅದು ಹಾಳಾಗ್ಬಿಡುತ್ತೆ. ಯಾಕೆ ಮುಟ್ತಿದ್ಯಾ ಏನು ಅಂತ ಇಲ್ಲಿ ಎಲ್ಲರೂ ಕೂಡ ಕೇಳೇ ಕೇಳ್ತಾರಲ್ವಾ. ಸದ್ಯಕ್ಕೆ ಟಾಸ್ಕ್ ಅಂತೂ ತುಂಬಾನೇ ಚೆನ್ನಾಗಿ. ಸೊ ವೀಕ್ಷಕರೇ, ಸದ್ಯ ಈಗ ಗಿಲ್ಲಿ ಅವರು ಮತ್ತೆ ಇಲ್ಲಿ ಅಶ್ವಿನಿ ಅವರು ಈ ಒಂದು ಬಿಗ್ ಬಾಸ್ ಸೀಕ್ರೆಟ್ ಟಾಸ್ಕ್ ಏನ್ ಕೊಟ್ಟಿದೆ ಅದ್ರ ಗೆಲ್ತಾರ, ಮತ್ತೆ ಇಲ್ಲಿ ಈ ವಾರದ ಕ್ಯಾಪ್ಟನ್ ಯಾರು ಆಗ್ತಾರೆ, ಯಾರು ಆಗ್ಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.